ಹಾಯ್, ನಾನು ನಿಶಾ. ಇವತ್ತು ನಾವು ಈ ಕ್ಲಾಸಿನಲ್ಲಿ ಇವತ್ತು ಚಿನ್ನಕ್ಕೆ ಸಂಬಂಧಿಸಿದ ವಿವಿಧ ಪರಿಕಲ್ಪನೆಗಳನ್ನು ಕುರಿತು ನಾವು ಈ ಕ್ಲಾಸಿನಲ್ಲಿ ನೋಡೋಣ. ಈ ಚಿನ್ನಕ್ಕೆ ಸಂಬಂಧಿಸಿದ ಅಂದರೆ ಚಿನ್ನ ಬೇರೆ ಬೇರೆ ರೀತಿಯಾಗಿ ಅದರ ಹೆಸರುಗಳಿವೆ. ಹಳದಿ ಲೋಹ, ಅದನ್ನು ನಾವು ಚಿನ್ನ ಅಂತ ಕರಿತೀವಿ. ಎರಡನೇದು ದ್ರವ ರೂಪದ ಚಿನ್ನ. ದ್ರವ ರೂಪದಲ್ಲಿರುವಂತಹ ಚಿನ್ನ ಯಾವುದಂದರೆ ಅದು ಪೆಟ್ರೋಲಿಯಂ. ಮೂರನೇದು ಕಾಗದದ ಚಿಹ್ನೆ, ಅಂದರೆ ಅದರದ್ದು ವಿಶೇಷ ಸ್ವೀಕಾರದ ಹಕ್ಕುಗಳನ್ನು ಕಾಗದದ ಚಿಹ್ನೆ ಅಂತ ನಾವು ಕರಿತೀವಿ. ನಾಲ್ಕನೇದು ಬಿಳಿಯ ಚಿನ್ನ, ವೈಟ್ ಗೋಲ್ಡ್, ಯಾವುದಂದರೆ ಹತ್ತಿ, ಅದು ಬಿಳಿಯ ಚಿನ್ನ ಅಂತ ಕರಿತೀವಿ. ಹಸಿರು ಚಿನ್ನ ಯಾವುದು ಹಂಗಂದರೆ ಗ್ರೀನ್ ಗೋಲ್ಡ್ ಯಾವುದಂದರೆ ಬಿದಿರು. ಬಿದಿರು ಏನಿದೆಯಲ್ಲ ಅದು ನಮ್ಮದು ಗ್ರೀನ್ ಗೋಲ್ಡ್ ಅಂತ ನಾವು ಕರಿತೀವಿ. ನೆಕ್ಸ್ಟ್ ಚಿನ್ನದ ಎಳೆ. ಚಿನ್ನದ ಎಳೆಯನ್ನು ನಾವು ಸೆಣಬುಗೆ ಕರಿತೀವಿ. ಚಿನ್ನದ ಎಳೆ ಎಂಬುದು ಸೆಣಬುಗೆ ನಾವು ಕರಿತೀವಿ. ಕಪ್ಪು ವಜ್ರ, ಬ್ಲ್ಯಾಕ್ ಡೈಮಂಡ್ ಎದಕ್ಕೆ ಕರಿತೀವಿ? ಎಲ್ಲರೂ ಕೂಡ ಅದು ಗೊತ್ತೇ ಇದೆ. ಕಲ್ಲಿದ್ದಲನ್ನು ನಾವು ಕಪ್ಪು ವಜ್ರ ಅಂತ ನಾವು ಕರಿತೀವಿ. ನೆಕ್ಸ್ಟ್ ಕಾಗೆ ಬಂಗಾರ, ಅದು ಯಾವುದು? ಅಬ್ರಕ. ಕಾಗೆ ಬಂಗಾರನ ನಾವು ಅಬ್ರಕ ಅಂತ ಕರಿತೀವಿ. ನೆಕ್ಸ್ಟ್ ಕೆಂಪು ಚಿನ್ನ, ಅದು ಯಾವುದಂದರೆ ಕೇಸರಿ, ಜಮ್ಮು ಮತ್ತು ಕಾಶ್ಮೀರದಲ್ಲಿರುವಂತಹ ಅದು ಕೆಪ್ ಕೆಂಪು ಚಿನ್ನ. ಇದು ಎಲ್ಲವೂ ಕೂಡ ಚಿನ್ನಕ್ಕೆ ಸಂಬಂಧಿಸಿದ ವಿವಿಧ ಪರಿಕಲ್ಪನೆಗಳು. Please my channel like, share and subscribe. Thank you.